ಮೂಡಿ ಕಣ್ಣಿನಲ್ಲಿ ನೀರು ಬರಲು ಕಾರಣ? ಓಹೋ, ನಿನ್ನ ಚಿಂತೆ ನನಗೆ ಗೊತ್ತಮ್ಮ. ದುಃಖಿಸಿದರು ತಮ್ಗಿ, ದುಃಖಿಸಿದರು. ಆದಷ್ಟು ಬೇಗ ನಿನ್ನ ತಲೆಯ ಮೇಲೆ ಮಂಗಳಾಕ್ಷತೆ ಹಾಕಿ ನಗು ನಗುತ್ತ ಎಂದು ನೀ ಗಂಡನ ಮನೆಯ ಸೇರುವೆಯೋ ಅಂದೇ ನಿನ್ನ ಅಣ್ಣನ ಆತ್ಮಕ್ಕೆ ಶಾಂತಿಯಮ್ಮ, ಶಾಂತಿ. ಕ್ಷಮಿಸು ತಂಗಿ, ಕ್ಷಮಿಸು. ವರದಕ್ಷಿಣೆ ಗತಿ ಇಲ್ಲದೆ ಬೆಂದು ಬಳಲುತ್ತಿರುವ ನಾವು ಬಡವರಾಗಿ ಬದುಕಬಾರದಮ್ಮ ತಂಗಿ, ಬದುಕಬಾರದು.
ಅಣ್ಣ, ಅತ್ತಿಗೆ.
ಹೇಳಪ್ಪ ಮೈದುನ, ಈಗ ಬಂದ್ಯಾ? ಏನಾಯ್ತಪ್ಪ ನಿನ್ನ ನೌಕರಿ ವಿಷಯ?
ಆಗುವುದೇನು ಅತ್ತಿಗೆ, ನನ್ನ ನೌಕರಿ ಆಸೆ ನಿರಾಸೆ ನೀರಿಯದಿಯಲ್ಲಿ ಮುಳುಗಿ ಹೋಯ್ತಮ್ಮ. ಲಂಚದ ಮಿಂಚಿನಲ್ಲಿ ಲಕಲಕಿಸುತ್ತಿರುವ ಶ್ರೀಮಂತ ಮಕ್ಕಳಿಗೆ ಮಾತ್ರ ನೌಕರಿ. ಸರಸ್ವತಿಯ ಸರ್ವ ಭಂಡಾರವನ್ನೇ ಹೊತ್ತು ತಿರುಗುವ ನಮ್ಮಂತ ಬಡವರಿಗೆ ನಿರಾಸೆ ನಿಟ್ಟುಸಿರೇ ಗತಿ. ಗುಣಕ್ಕೆ ಬೆಲೆ ಕೊಡದ ಹಣಕ್ಕೆ ಹೆಬ್ಬಾಗಿಲನ್ನು ತೆರೆದಿಡುವ ಇಂಥ ಕಾಲದಲ್ಲಿ ನೌಕರಿ. ಅಣ್ಣ ದಿನನಿತ್ಯ ಕೂಲಿ ಮಾಡಿ ಬೆವರಿನ ಹೊಳೆಯನ್ನೇ ಹರಿಸುತ್ತಿರುವ ದುಃಖ ಒಂದು ಕಡೆ, ನಿರುದ್ಯೋಗಿಯಾಗಿ ಮರಮರನೆ ಮರಗಿ ಘೋರ ದರಿದ್ರ ಜೀವನ ಸಾಗಿಸುತ್ತಿರುವ ದುಃಖ ಒಂದು ಕಡೆ. ನಾನಾವ ದಡ ಸೇರಲಣ್ಣ, ನಾನಾವ ದಡ ಸೇರಲಿ.
ಅಣ್ಣ, ಎಷ್ಟು ನಿರ್ಮಲವಾಗಿದೆ ಅಣ್ಣ ಈ ನಿಮ್ಮ ಮನಸ್ಸು. ಚಿಕ್ಕ ವಯಸ್ಸಿನಲ್ಲಿಯೇ ನಾನಂತೂ ತಂದೆ ತಾಯಿಗಳನ್ನು ಕಳೆದುಕೊಂಡೆ. ಆದ್ರೆ ನೀವಿಬ್ರು ಅಣ್ಣಂದಿರು ನನ್ನನ್ನು ಹೂವಿನಂತೆ ಜೋಪಾನ ಮಾಡಿದ್ದಂತೆ ನನ್ನ ಮದುವೆ ಬಗ್ಗೆ ಇಷ್ಟೊಂದು ವಿಚಾರ ಮಾಡ್ತಾ ಇದ್ದೀರಲ್ಲಣ್ಣ ನೀವು. ಬೇಡಣ್ಣ ಬೇಡ, ನನಗೆ ಈ ಮದುವೆ ಗಿದುವೆ ಯಾವುದೂ ಬೇಕಾಗಿಲ್ಲ. ನಿನಗೆ ನೌಕರಿ ಸಿಗ್ಲಿ, ಆ ನಂತರ ಈ ಮದುವೆ ವಿಚಾರ ನೀವಿಬ್ರು ಸೇರಿ ಮಾಡುವಿರಂತೆ.
ತಂಗಿ, ಹೊಟ್ಟೆಯ ಪಾಡಿನ ಮಾತು ಬೇರೆ ಅಮ್ಮ, ಮದುವೆಯ ಮಾತು ಬೇರೆ. ಅದಕ್ಕಾಗಿ ಇಂದು ನಾನು ವರ ಪರೀಕ್ಷೆಗಾಗಿ ಸಕಲೇಶಪುರಕ್ಕೆ ಹೋಗಬೇಕಾಗಿದೆ ಮಾ, ಸಕಲೇಶಪುರಕ್ಕೆ ಹೋಗಬೇಕಾಗಿದೆ.
ಮದುವೆ ಮದುವೆ ಮದುವೆ, ಈ ಮದುವೆಗೋಸ್ಕರ ಯಾಕಣ್ಣ ನೀನು ಇಷ್ಟು ಚಿಂತೆ ಮಾಡ್ತಾ ಇದೀಯ? ಯಾಕೆ ನನ್ನ ಮದುವೆ ಬಗ್ಗೆ ಚಿಂತೆ ಮಾಡಿ ಮಾಡಿ ನೀವೇ ಕಣ್ಣ ಕಣ್ಣೀರ್ ಹಾಕ್ತಾ ಇದ್ದೀರಾ? ಆ ಭಗವಂತನಿಗೆ ನನ್ನ ಮದುವೆ ಮಾಡ್ಬೇಕು ಅನ್ನೋದು ಅವನಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಯಾರಿಗೆ ಬೇಕಣ್ಣ ಈ ಮದುವೆ? ಬಿಟ್ಬಿಡ್ರಣ್ಣ ಈ ಮದುವೆ ವಿಚಾರವನ್ನ ಇಲ್ಲಿಗೆ.
ತಂಗಿ, ಎಲ್ಲಿರುವ ನಮ್ಮ ಭಗವಂತ? ಅವನು ಇರುವುದೇ ನಿಜವಿದ್ದರೆ ಈ ಪಾಪಿ ಜಗತ್ತಿನಿಂದ ಬಹುದೂರ ಸಾಗಿ ಹೋಗಿರಬೇಕು. ಏಕೆಂದರೆ ಅವನೇ ಹುಟ್ಟಿಸಿದ ನಮ್ಮನ್ನು ಈ ರೀತಿ ಕಷ್ಟಕ್ಕೆ ಗುರಿ ಮಾಡುತ್ತಿದ್ದಾನೆ. ತಂಗಿ, ಹಣ ಇಲ್ಲದವನು ಹೆಣಕ್ಕಿಂತ ಕಡೆ ಎಂಬ ಮಾತು ಸತ್ಯವಮ್ಮ ಸುಜಾತ, ಸತ್ಯ. ಹಣ ಇಲ್ಲದವರಾದ ನಾವು ಬದುಕಲೇಬಾರದಮ್ಮ ಸುಜಾತ, ಬದುಕಲೇಬಾರದು.
ತಂಗಿ, ಇಂದು ನಾಗರ ಪಂಚಮಿ ಹಬ್ಬವಲ್ಲವೇ? ತಂಗಿ, ನಿನ್ನ ಗೆಳತಿಯರು ಅಕ್ಕರತಿಯಿಂದ ನಕ್ಕು ನಲಿದಾಡುತ್ತಿರುವಾಗ ಈ ನನ್ನ ತಂಗಿ ಬಡತನದ ಮನೆಯಲ್ಲಿ ಬೆಂದು ಬಾಡುತ್ತಿರಬೇಕೇ? ತಂಗಿ, ಭೂಮಿಯ ಮೇಲೆ ನಾವು ಬಡವರಾಗಿ ಬದುಕಬಾರದಮ್ಮ ತಂಗಿ, ಬದುಕಬಾರದು.
ನಾವಷ್ಟೇ ಅಲ್ಲಣ್ಣ, ಈ ಭೂಮಿ ಮೇಲೆ ಸಾಕಷ್ಟು ಬಡವರಿದ್ದಾರೆ. ನೀವೇ ಇದೇ ರೀತಿ ಅಂದ್ರೆ ಇನ್ನು ಆ ಬಡವರು ಬದುಕೋದಾದ್ರೂ ಹೇಗೆ ಹೇಳಣ್ಣ? ಬಿಟ್ಬಿಡಣ್ಣ, ಬಿಟ್ಬಿಡು. ಶ್ರೀಮಂತರು ನಾವೇ ಶ್ರೀಮಂತರು ಎಂದು ಸೊಕ್ಕಿನಿಂದ ಮೆರಿತಾ ಇದ್ದಾರೆ. ಈ ಸಮಾಜದಲ್ಲಿ ಬಡವರು ಶ್ರೀಮಂತರು ಎನ್ನುವ ಭೇದ ಭಾವವನ್ನು ನೀವೆಲ್ಲರೂ ಸೇರಿ ಕಿತ್ತು ಹಾಕ್ಬೇಕು. ಅಷ್ಟೇ ಅಲ್ಲಣ್ಣ, ಈ ನಿನ್ನ ತಂಗಿ ಬಾಳುವುದನ್ನು ನೀವಿಬ್ರು ಸಂತೋಷದಿಂದ ನೋಡ್ಬೇಕು ಅಣ್ಣ. ಅದೇ ಈ ನಿಮ್ಮ ತಂಗಿ ಆಸೆ ಆಗಿದೆ ಅಣ್ಣ, ಆಸೆ ಆಗಿದೆ.
ಹೌದು, ನಾವು ಬಡವರು, ತುತ್ತು ಅನ್ನಕ್ಕೂ ಗತಿ ಇಲ್ಲದ ನಿರ್ಗತಿಕರು. ಆದರೂ ಈ ಭೂಮಿ ಮೇಲೆ ಬದುಕಲೇಬೇಕು. ಏಕೆ ಗೊತ್ತೇ? ಧನದ ಮದವೇರಿದ ಶ್ರೀಮಂತರ ಮನಸ್ಸು ಮದವೇರಿದ ಮದ್ದಾನೆಯಂತಿರುವರು. ಅವರ ಸೊಕ್ಕಿನ ಸುಳಿದಾಟದಲ್ಲಿ ಸಿಕ್ಕ ಬಡವರು ವಿಲಿ ವಿಲಿ ಒದ್ದಾಡುತ್ತಿದ್ದಾರೆ. ಆ ಬಜ್ಜು ಬೆಳೆದ ಶ್ರೀಮಂತರ ಹೊಟ್ಟೆಯಲ್ಲಿ ಬಡವರ ಬೆವರಿನಿಂದಲೇ ತುಂಬಿ ತುಳುಕಾಡುತ್ತಿದೆ. ಅನ್ನ ಅನ್ನಕ್ಕೂ ಗತಿ ಇಲ್ಲದ ನಿರ್ಗತಿಕರು ಹೊಟ್ಟೆಗೆ ಅನ್ನವಿಲ್ಲದೆ ತಳಮಳಿಸುತ್ತಿರುವ ಬಡವರೆಲ್ಲ ಸೇರಿಕೊಂಡು ಬಜ್ಜು ತುಂಬಿದ ಶ್ರೀಮಂತರ ಸೊಕ್ಕನ್ನು ಎಂದು ಮುರಿವರು. ಅಂದೇ ನನ್ನ ತಂಗಿ ಹೇಳಿದ ಮಾತು ವೇದ ವಾಕ್ಯ. ಹೌದಮ್ಮ, ನಾನು ಬದುಕಿದ್ದೇನೆ, ನಿನ್ನ ಮಾತಿಗಾಗಿ ಬದುಕಿದ್ದೇನೆ. ತಂಗಿ, ನಾನು MA ಪಾಸಾದ ದಿನ ಈ ಹಸಿರು ಸೀರೆ ತೆಗೆದುಕೊಂಡಿದ್ದೆ.
ತೆಗೆದುಕೋ ಅಮ್ಮ, ಉಟ್ಟುಕೋ.
ತಂಗಿ, ತಂಗಿ, ನಿನ್ನ ಮಾತಿನ ಅರ್ಥ ನಮಗಷ್ಟೇ ಅಲ್ಲ, ಜಗತ್ತಿಗೆ ದಾರಿ ದೀಪಗಳಾಗಿರುವ ನುಡಿ ಮುತ್ತುಗಳು ಇರಲಿ. ತಂಗಿ, ನಾನಿನ್ನು ಊರಿಗೆ ಹೋಗಿ ಬರುತ್ತೇನಮ್ಮ.
ರೀ ನಡೀರಿ, ಊಟ ಮಾಡ್ಕೊಂಡು ಹೋಗುವಿರಂತೆ.
ಅತ್ತಿಗೆ, ನನ್ನಣ್ಣ ನನಗೋಸ್ಕರ ಈ ಹಸಿರು ಸೀರೆಯನ್ನು ತಂದಿದ್ದಾನೆ. ನನಗೆ ಹೊಟ್ಟೆ ಹಸಿವಾಗಿಲ್ಲ ಅತ್ತಿಗೆ, ನೀವೆಲ್ಲರೂ ಸೇರಿ ಊಟ ಮಾಡಿ. ರವಿ ಬಂದ್ಮೇಲೆ ನಾನು ರವಿ ಜೊತೆನೇ ಊಟ ಮಾಡ್ತೀನಿ. ನೋಡು ರವಿ, ನಿಮ್ ಚಿಕ್ಕಪ್ಪ ನನಗೋಸ್ಕರ ಹಸಿರು ಸೀರೆಯನ್ನು ತಂದಿದ್ದಾನೆ.
ಹಾಗಾದರೆ ನನಗೂ
ನಿನ್ಗೂ ಕೂಡ ತಂದಿರ್ಬೇಕು, ಕೇಳು.
ತಂಗಿ ಸುಜಾತ, ನಾನಿನ್ನು ಹೋಗಿ ಬರಲೇಮ್ಮ. ಪಾರ್ವತಿ, ನಾನು ಬರುವುದು 2-3 ದಿನ ತಡವಾಗುತ್ತದೆ. ತಮ್ಮ ರಾಜು, ನಡೆಯಪ್ಪ ಬಸ್ ಸ್ಟ್ಯಾಂಡ್ದವರೆಗೆ.
ಆಗಲೇ ಅಣ್ಣ, ನಡೆ ಹೋಗೋಣ.
ಸುಜಾತ, ನಾನಷ್ಟು ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಯಿ ಬಡಿಸ್ಕೊಂಡು ಬರ್ತೀನಿ. ಹೋದ ಕಾರ ಒಳ್ಳೇದಾಗ್ಲಿ ಅಂತ. ರವಿ, ಬಾರೋ ದೇವಸ್ಥಾನಕ್ಕೆ ಹೋಗೋಣ.
ಸುಜಾತ, ವರದಕ್ಷಿಣೆ ಇಲ್ಲದೆ ಮದುವೆ ಆಗುತ್ತೆ ನಮ್ಮ ಒಣ ಭ್ರಮೆಯಿಂದ ಶೇಖರನ ಮಾತಿಗೆ ಮೋಸ ಹೋದೆ. ನಿನ್ನ ಬಾಯಿಗೆ ವಿಚಿತ್ರ ರೂಪದಲ್ಲಿ ಕಾಲಿಟ್ಟಾಗ ಈ ನಿನ್ನ ಬಸುರಿಗೆ ಉಸುರು ಯಾರು? ಮನೆಯಲ್ಲಿ ಯಾರು ಇಲ್ಲ. ನ್ಯಾಯ ನ್ಯಾಯಕ್ಕೆ ಆಸ್ಪದ ಕೊಡುವ ವೇಳೆ ಇದಲ್ಲ. ರಾಮ ಲಕ್ಷ್ಮಣರಂತಿರುವ ನಿನ್ನ ಅಣ್ಣಂದಿರು, ಸೀತಾ ಮಾತೆ ಅಂತಿರುವ ನಿನ್ನ ಅತ್ತಿಗೆ, ಇವರಿಗೆ ನೀನು ಗರ್ಭಿಣಿ ಎಂದು ಗೊತ್ತಾದರೆ ಅವರು ಜೀವದಿಂದ ಉಳಿಯುವರೇ? ಇಲ್ಲ, ಇಲ್ಲ, ಸಾಧ್ಯ ಇಲ್ಲ. ಹ್ಞೂ ಹ್ಞೂ, ಸಿದ್ಧಳಾಗು, ಸಿದ್ಧಳಾಗು.
ಹೌದು, ನಾನೀಗ ಆತ್ಮಹತ್ಯೆ ಮಾಡ್ಕೊಳ್ಬೇಕಾ? ಇಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಶಿಶು ಶಿಶು ಹತ್ಯೆ ಆಗುತ್ತದೆ.
ಮಾಡ್ಬೇಕಾ? ಈ ಶಿಶುವಿನ ಕೊಲೆ ನಾನು ಮಾಡ್ಬೇಕಾ?
ಶಿಶುವಿನ ಕೊಲೆ? ಹುಚ್ಚಿ, ನಾಲ್ಕು ಜನರ ಮಧ್ಯೆ ಹಸಿಮನೆಯ ಮೇಲೆ ಕುಳಿತು ಅಗ್ನಿ ಸಾಕ್ಷಿಯಾಗಿ ಅಕ್ಷತೆ ಹಾಕಿಕೊಂಡು ಮುತ್ತೈದೆಯಾಗಿ ಪಡೆದ ಬಸುರಿನಲ್ಲಿ ಬೆಳೆಯುತ್ತಿರುವ ಮಾಂಸದ ಮುದ್ದಿಗೆ ಶಿಶು ಎನ್ನುತ್ತಾರೆ. ಇದು ಹಾದರೆ ಹೊಲೆಪಿಂಡ. ಆಗ ಇದೀಗ ನಿನ್ನ ಅಣ್ಣಂದರಿಗೆ ಹೇಳಿದೆಯಲ್ಲ, ಬಡವ ಬದುಕಲೇಬೇಕು, ಬಡವ ಬದುಕಲೇಬೇಕು, ಬಡವ ಬದುಕಲೇಬೇಕು ಅಂತ. ಮದುವೆಯಾಗದ ತಂಗಿ ಗರ್ಭಿಣಿಯಾಗಿದ್ದನ್ನು ತಿಳಿದು ಬದುಕಬಹುದೇ? ಆ ನಿನ್ನ ಅಣ್ಣಂದಿರು ಬದುಕುದಾದ್ರೆ ನೀನು ಸಾಯಲೇಬೇಕು. ಆ ನಿನ್ನ ಅಣ್ಣಂದಿರು ಬದುಕಬೇಕಾದ್ರೆ ನೀನು ಸಾಯಲೇಬೇಕು.
ಹೌದು, ನಾನು ಸಾಯ್ಬೇಕು, ನಾನು ಬದುಕಬಾರ್ದು. ಹಾಗಾದ್ರೆ ನಾನು ಹೇಗೆ ಸಾಯ್ಲಿ? ಕೆರೆನೋ ಬಾವಿನ ನೋಡ್ಕೊಳ್ಳೋ ಅಥವಾ ವಿಷ ಕುಡ್ದು ಸತ್ತು ಹೋಗ್ಬಿಡ್ಲೋ?
ಹುಚ್ಚಿ, ಗಂಜಿಗೆ ಗತಿ ಇಲ್ಲದ ನೀನು ವಿಷಕ್ಕಾಗಿ ಹಣ ಎಲ್ಲಿಂದ ತರುವೆ? ಹಣವಿದೆಯೇ ನಿನ್ನ ಬಳಿಯಲ್ಲಿ? ಮನೆಯಲ್ಲಿ ಯಾರೂ ಇಲ್ಲ. ಹಗ್ಗ ತೆಗೆದುಕೊಂಡು ನೇಣು ಹಾಕಿಕೋ. ಹ್ಞೂ, ತಡ ಮಾಡಬೇಡ. ಅವರೆಲ್ಲ ಮರಳಿ ಬರುವ ಹೊತ್ತಾಯ್ತು. ಹ್ಞೂ, ಹೊರಡು.
ಹೌದು, ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕು.
ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ಕಣ್ಣಿದ್ದು ಕಾಣದಲ್ಲಿ ನಿಮ್ಮ ಮರೆತ ಬಾಳಿನಲ್ಲಿ ಕಣ್ಣಿ.